ಕಮಲಾಪುರ ಪಟ್ಟಣದಲ್ಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿ ದೇವರಾಜ ಅರಸು ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಊಟ, ನೀರು, ಸ್ನಾನಗೃಹ, ಶೌಚಾಲಯ ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆ ಇದೆ. ಅನೇಕ ಬಾರಿ ತಿಳಿಸಿದ್ರು ಕೂಡ ಹಾಸ್ಟೆಲ್ ವಾರ್ಡನ್ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಶುಕ್ರವಾರ ವಸತಿ ನಿಲಯಕ್ಕೆ ಬೀಗ ಜಡಿದು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದರು.
ಪುರಂ ಬಿ ಸಿ ಎಂ ಹಾಸ್ಟೆಲ್ನ ವಿದ್ಯಾರ್ಥಿಗಳಿದ್ದೀವಿ ನಾವೆಲ್ಲರೂ. ಇಲ್ಲಿ ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳ ಸಿಗದ ಕಾರಣ ಬಹಳ ದಿನದಿಂದ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಆದರೆ ಸರ್ಗಳಿಗೆ ನಾವೇನು ಕೊಟ್ಟಿದ್ದೆವು, ಲೆಟರ್ ಕೊಟ್ಟಿದ್ದೆವು. ಆದರೆ ಅದರಿಂದ ಯಾವುದೇ ಪ್ರತಿಕ್ರಿಯೆ ಬರದ ಕಾರಣ ಇವತ್ತಿನ ದಿವಸ ನಾವು ವಿದ್ಯಾರ್ಥಿಗಳೆಲ್ಲರೂ ಸೇರಿ ಹಾಸ್ಟೆಲನ್ನು ಕಿಲಿ ಹಾಕಿಕೊಂಡು ನಾವು ಹೊರಗೆ ಕುಂತು ಸ್ಟ್ರೈಕ್ ಮಾಡ್ಲಾಕ್ತಿದ್ದೇವೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಈ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಅವ್ರದ್ದು ಏನಾಗ್ಲತ್ತಪ್ಪ ಅಂತಂದ್ರೆ ಕೆಲಸಗಳು ಸರಿಯಾಗಿ ಮಾಡ್ತಾ ಇಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಅದಾವ. ಏನಾಗಿದಾವಪ್ಪ ಅಂತಂದ್ರೆ ಮೇಜರ್ ಪಾಯಿಂಟ್ ಅಂದ್ರೆ ನೀರಿಂದು ನೀರಿನ ಸಮಸ್ಯೆ ಭಾಳ ಅದ. ನೀರಿನ ಸಮಸ್ಯೆಯಿಂದ ಏನಾಗ್ತದ, ಹುಡುಗರೆಲ್ಲರೂ ಚಳಿ ಚಳಿದಾಗ ಈಗಿನ ನೋಡಾಕ್ತಿರಲ್ಲ, ಅವು ಬ್ಯಾನಿ ಇವು ಬ್ಯಾನಿ ಹೊಂಟದವ. ಇಂಥ ಸಂದರ್ಭದಾಗ ಚಳಿ ನೀರಿನ ಮೈ ತಗೊಂಡ್ರೆ ಎಷ್ಟೋ ಜನರಿಗೆ ಅನಾರೋಗ್ಯಕ್ಕೆ ತಪ್ಪ್ಯಾರವ್ರು, ಅನಾರೋಗ್ಯಕ್ಕೆ ತುತ್ತಾಗ್ಯಾರ. ಮತ್ತೇನಾಗ್ಯದಪ್ಪ ಅಂತಂದ್ರೆ ಹೊರಗಡೆ ಹೋಲಾಕ್ತಾರ, ಬಯಲು ಶೌಚಾಲಯಕ್ಕೆ ಹೋಲಾಕ್ತಾರ. ಅಲ್ಲಿ ಏನಾಗ್ತಪ್ಪ ಅಂತಂದ್ರೆ ಯಾವುದೋ ತಡರಾತ್ರಿಯಲ್ಲಿ ಶೌಚಾಲಯ ಕಾರ್ಯಕ್ಕೆ ಹೋಗ್ಬೇಕಾಗಿತ್ತಂದ್ರ ಇಲ್ಲಿ ಮ್ಯಾಗ ಹೊಲಗಳಲ್ಲಿ ಹೋಗ್ತಾರ, ಅಲ್ಲಿ ಹಾವು ಚೇಳು ಇತ್ಯಾದಿಗಳಿಂದ ಸಮಸ್ಯೆ ಆಗ್ತದ. ಮತ್ತೇನಾಗ್ತಪ್ಪ ಅಂತಂದ್ರೆ ಇಲ್ಲಿ ಸುಮಾರು ನೂರರಿಂದ ನೂರ ಎರಡು ಜನರು ವಿದ್ಯಾರ್ಥಿ ಹಾಸ್ಟೆಲ್ ಇರೋದ್ರಿಂದ ಹೊರಗೆ ಬಯಲು ಶೌಚಾಲಯಕ್ಕೆ ಹೋಗ್ಬೇಕಾಯ್ತಂದ್ರ ಆ ಹೊಲದವ್ರಿಗೂ ತೊಂದರೆ ಮತ್ತು ಊರಿನವ್ರಿಗೆ ನೋಡೋರಿಗೆ ತಮ್ಮ ತೊಂದರೆ ಆಗ್ತದ. ಇಂಥ ಎಲ್ಲ ಹಲವಾರು ಪ್ರಾಬ್ಲಮ್ಗಳದಾವ. ಮತ್ತು ನೂರು ಮಂದಿ ಹಾಸ್ಟೆಲ್ ಅದ, ಇದ್ರೊಳಗೆ ಖಾಲಿ ಇರೋದು ಮೂರು ಬಕೆಟು ಮೂರು ಜಗ್ಗು. ಇಷ್ಟ ಇಷ್ಟ್ರ ಮೇಲೆ ತಿಳ್ಕೊರಿ ಹಾಸ್ಟೆಲ್ ವ್ಯವಸ್ಥೆ ಹೆಂಗಾಗ್ಯದ, ಇಲ್ಲಿನ ಸಿಬ್ಬಂದಿ ವರ್ಗದವ್ರು ಏನ್ ಕೆಲಸ ಮಾಡ್ಲತ್ತಾರ ಅಂತೇಳಿ ಇಷ್ಟ್ರ ಮೇಲೆ ತಿಳ್ಕೊರ ಅಂತ ಹೇಳಿ ಈ ಹೋರಾಟಕ್ಕೆ ನಾವು ಮುನ್ನುಡಿ ಬರ್ಲಾಗ್ತೇವೆ.
ಈ ವಿಡಿಯೋ ಮೂಲಕ ತಿಳಿಸೋದೇನಂದ್ರೆ ಈ ಮೇಲಿನ ಅಧಿಕಾರಿಗಳು ಇಮಿಡಿಯೇಟ್ಲಿ ಬರಬೇಕು, ಬಂದು ನಮ್ಮ ಕಷ್ಟ ಏನದ ವಿಸಿಟ್ ಕೊಡ್ಬೇಕು. ಅವ್ರು ಪ್ರತಿಯೊಂದು ಏನೋ
ಬಾತ್ರೂಮ್ ಎಷ್ಟು ಚಾಲೂ ಅವ, ಎಷ್ಟು ವರ್ಕ್ ವರ್ಕ್ ಆಲತ್ತವ ಏನು?
ಬಾತ್ರೂಮ್ ವ್ಯವಸ್ಥೆ ಬಹಳ ಹದಗೆಟ್ಟದ. ಇಲ್ಲಿ ನೀರಿನ ಸಮಸ್ಯೆ ಮೇಜರ್ ಅದ. ಮತ್ತೇನಾಗತ್ತಪ್ಪ ಅಂತಂದ್ರೆ ಸುಮಾರು ನೂರು ಹುಡುಗರು ಅದ್ರ ಮೂರ್ ಬಾತ್ರೂಮ್ ಅದಾವ ಅಷ್ಟೇ. ಮತ್ತ ಗೀಸರ್ ಒಂದೇ ಗೀಸರ್, ನೂರು ಮಂದಿಗೆ ಒಂದೇ ಗೀಸರ್ದಿಂದ ಮೈ ತೊಳ್ಕೊಳಕ್ ಸಾಧ್ಯ ಆಗ್ತೇನು ಹಿಟ್ಟರ. ಅದೊಂದು ಮೇಜರ್ ಪಾಯಿಂಟ್ ಅದ ರೀ. ಮತ್ತೆ ಬಹಳ ಸಮಸ್ಯೆ ಅದ ರೀ. ಯಾವುದೇ ಒಂದು ಡಿ ಒ ಆಗಿರ್ಬೋದು ಮತ್ತೆ ತಾಲೂಕು ಆಫೀಸರ್ ಆಗಿರ್ಬೋದು, ಯಾರಿಗೆ ಯಾರಿಗೆ ಇದು ಮೊಬೈಲ್ದಿಂದ ಫೋನ್ ಮಾಡೋದು ಕರೆ ಮಾಡಿದ್ರು ಕೂಡ ಅವ್ರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಏನಿದ್ದಾರೆ ಆಫೀಸರ್ಗಳಾಗಿರೋ ಯಾರು ಇಲ್ಲ, ನೋ ರೆಸ್ಪಾನ್ಸ್.
ನಿಮ್ ಸರೇ ಬರಲ್ಲಪ್ಪ, ನಾವು ಸಮಸ್ಯೆಗಳನ್ನ ನಮಗೆ ಹೆಂಗ್ ತಿಳ್ಬೇಕು, ತಾಯಿ ಹತ್ರನೇ ಮಗಳ ಹಾಲು ಕುಡಿಸ್ತಾರಲ್ಲ, ಇಂಥವೆಲ್ಲ ಇಂಥವೆಲ್ಲ ಮಾತುಗಳನ್ನ ಉಪದೇಶಗಳನ್ನು ಮಾಡ್ಲಾಕ್ತಾರ. ನಮ್ ಮಾತಿನಿಂದ ಯಾವುದೇ ಒಂದು ಸಮಸ್ಯೆ ಬಗೆಹರೋದಿಲ್ಲ. ಇಲ್ಲಿ ಕೆಲಸಗಳಾಗ್ಬೇಕಂತ ಹೇಳಿ ನಾವು ಕೇಳ್ಕೊತಾ ಇದೀವಿ.
ಈ ತ
ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ಲ ಸರ್.
ಎಷ್ಟೋ ಸಾರ್ತಿ ಮನವಿ ಪತ್ರವನ್ನು ಕೊಟ್ಟಿದ್ದೇವ್ರಿ, ಅದರ ರಿಸೀವ್ಡ್ ಕಾಪಿಯನ್ನು ಕೊಟ್ಟಿಲ್ಲ.
ಫೋನ್ ಎಲ್ಲಾನು ಕೊಟ್ಟಿವಿ, ಯಾವುದು ರಿಸೀವ್ ಯಾವುದು ಬರಲ್ಲ.
ಹೋಗಿ ಹೋರಾಟ ಮಾಡ್ತೀವಿ ಅಂತಂದ್ರೆ ಇಲ್ಲಪ್ಪ ಇವತ್ತೊಂದ್ ದಿವ್ಸ ತಾಳಿ, ನಾಳೆಗೆ ತಾಳಿ, ನಾಳೆ ತಾಳಿ, ಎಷ್ಟು ದಿನ ಅಂತ ತಾಳ. ಸುಮಾರು ಆರು ತಿಂಗಳಾಯ್ತ್ರಿ, ಆರು ಏಳು ತಿಂಗಳಾಯ್ತು ಈ ಸಮಸ್ಯೆ. ನೀರಿನ ಸಮಸ್ಯೆ ಆಗಿರೋ ಬೇರೆ ಎಲ್ಲಾ ಸಮಸ್ಯೆಗಳಾಗಿರ್ಬೋದು.
ಇಲ್ಲೇ ಇಲ್ಲಿನ ಸಿಬ್ಬಂದಿ ಅಂತ ಸಮಸ್ಯೆ ಇದೆ ಹನುಮಂತಮ್ಮೂರ್ಲಿಂದ.
ಹೇಳ್ರಿ ಎಲ್ಲ ಸರ್, ಎಲ್ಲಾನು ಸಮಸ್ಯೆ ಯಾ- ಬೇಜವಾಬ್ದಾರಿ.
ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಸರಿಯಾಗಿ ಸ್ಪಂದಿಸ್ತಾ ಇಲ್ರಿ,
ಅಡಿಗೆ ಮಾಡ್ತಾರ ಮಾಡಲ್ಲ ಅವರು?
ಸ್ಪಂದಿಸೋದೇ ಇಲ್ಲ ಯಾರು.
ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಅಲ್ಲ, ಅಡಿಗೆ ಅಡಿಗೆ ಆಡ್ತಾರ, ಕೂಲಿ ಹಚ್ಚಾರ ಅವರು. ಅಂದ್ರೆ ಅವರು ಅಪಾಯಿಂಟ್ ಆಗಿದ್ದು ಕುಕ್ಕ ಅಡಿಗೆ ಮಾಡ್ಬೇಕಂತ ಅವರೇ ಮತ್ತೊಬ್ರಿಗೆ ಕೂಲಿ ಹಚ್ಚಾರ.
ಅವ್ರ ಪೊಲೀಸ್ದವ್ರು ಅಡಿಗೆ ಮಾಡಲ್ರಿ, ಕಸ ಹೊಡಿತಾರೆ.
ಅಂದ್ರ ಕಸ ಹೊಡಿತಾರ.
ಹಿಡ್ಕೊಂಡ್ ತಂದಿ ನಾಯಿ ಬೇಟೆ ಹಂಗ ಆಡ್ತದ್ರಿ, ಹಿಡ್ಕೊಂಡ್ ತಂದಿ ನಾಯಿ ಬೇಟೆ ಹಂಗ ಆಡ್ತದ, ಬೇಟೆ ಆಡಂಗಿಲ್ರಿ. ಅವ್ರಿಗೆ ಕೇಳ ಹಕ್ ಬಿ ನಮಗ್ ಇರಂಗಿಲ್ಲ.
ಹ್ಮ್ ಹ್ಮ್
ಅವ್ರು ಸಾಕಿದವ್ರೇ ಮಾಡಂಗಿಲ್ಲ, ಸಾಕಿ ನಾಯಿನೇ ಅವ್ರಿಗೆ ಕೇಳಾಕ ಏನ್ ಹಾಕಿರ್ತದ.
ಅವ್ರು ಡೈಲಿ ಬರ್ತಾರಾ ಇಲ್ಲಿ?
ಡೈಲಿ ಬರಲ್ರಿ.
ಒಟ್ಟ ಬಂದು.
ಬಯೋಮೆಟ್ರಿಕ್ ತೊಗೊಂಬದೇ ಅವ್ರದೇ ಇರ್ತದೆ, ಅವೇ ಅವರೇ ತೊಂಬಲ್ರಿ, ಇವ್ರು ಬೇರೆ ತೊಗೋತಾರ್ರಿ.
ಹ್ಮ್ ಹ್ಮ್ ಹ್ಮ್
ಬಯೋಮೆಟ್ರಿಕ್ ಅವರೇ ತೊಗೋಬೇಕ್ರಿ ದಿನದ ಬಂದು. ಅವ್ರು ತೊಗೊಂಬಲ್ಲಿ ಇವ್ರು ತೊಗೊಂಡ್ರೆ ಏನಾಗ್ತದೆ?
ಹ್ಮ್
ವಾರ ಒಳಗೆ ಎರಡ್ ಮೂರ್ ಸಲ ಬರ್ತಾರ್ರಿ, ಡೈಲಿ ಬರಲ್ರಿ.
ಹ್ಮ್ ನಿಮ್ಗ ಈ ಬಟ್ಟೆ ನಿಮ್ಗಂತ.
ಒಂಬತ್ತು ತಿಂಗಳು ಬಂದಿಲ್ಲ.
ಎಂಟು ಒಂಬತ್ತು ತಿಂಗಳು ಬಟ್ಟೆ ಸಾಬೂನು ಒಟ್ಟ ಬಂದಿಲ್ರಿ ಈಗ ನಾ.
ಬೇಕು ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಮೂಲಸೌಕರ್ಯಗಳನ್ನು ಒದಗಿಸಲೇಬೇಕು, ಒದಗಿಸಲೇಬೇಕು. ಮೂಲಭೂತ ಸೌಕರ್ಯಗಳನ್ನು ಒದಗಿಸಲೇಬೇಕು, ಒದಗಿಸಲೇಬೇಕು. ಪೌಷ್ಟಿಕ ಆಹಾರವನ್ನು, ನೀರಿನ ಸಮಸ್ಯೆಯನ್ನು ತೀರಿಸಲೇಬೇಕು, ತೀರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ ಇನ್ಕಿಲಾಬ್.